Hi friends, welcome to my channel. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ, ತಡ ಮಾಡದೆ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಕಾಡು ಬೆಕ್ಕಿನ ಮಲದಿಂದ ತಯಾರಾಗುವ ಕಾಫಿಯ ಬಗ್ಗೆ ನೀವು ಕೇಳಿದ್ದೀರಿ. ಅದೇ ರೀತಿ ಈ ಸಿವೆಟ್ ಕಾಫಿಯು ಎಷ್ಟು ದುಬಾರಿಯೋ ಆನೆಯ ಲದ್ದಿಯಿಂದ ಅಷ್ಟೇ ದುಬಾರಿಯ ಕಾಫಿಯನ್ನು ತಯಾರಿಸಲಾಗುತ್ತದೆ. ಹಾಗಾದರೆ ಸ್ನೇಹಿತರೆ, ಭಾರತದಲ್ಲಿ ಈ ಕಾಫಿಯ ಬೆಲೆ ಎಷ್ಟು, ಅದನ್ನು ಹೇಗೆ ತಯಾರಿಸುತ್ತಾರೆ ಎಂದು ಸಂಪೂರ್ಣವಾದ ಮಾಹಿತಿಯನ್ನು ನೀಡುತ್ತೇನೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಹಾಗೂ ನಿಮ್ಮ ಆ ಕಾಫಿ ಲವರ್ ಸ್ನೇಹಿತನಿಗೂ ಈ ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಈ ಕಾಫಿಯು ಮೊದಲು ಹುಟ್ಟಿಕೊಂಡಿದ್ದು ಎಲ್ಲಿ ಹಾಗೂ ಆನೆಯ ಲದ್ದಿಯಿಂದ ಹಲವಾರು ಪ್ರಯೋಜನಗಳಿವೆ. ಅವುಗಳಲ್ಲಿ ಕಾಫಿಯೂ ಕೂಡ ಒಂದು. ಹೌದು ಸ್ನೇಹಿತರೆ, ಈ ಕಾಫಿಯನ್ನು black ivory coffe ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಆನೆಯ ಲದ್ದಿಯಿಂದ ಕಾಫಿಯನ್ನು ಮಾಡುವ ಐಡಿಯಾ ಮೊದಲು ಹುಟ್ಟಿಕೊಂಡಿದ್ದು ಥೈಲ್ಯಾಂಡ್ನಲ್ಲಿ. ಇದನ್ನು ಮೊದಲು ತಯಾರಿಸಿದ್ದು ಆನೆಗಳ ನಿರಾಶ್ರಿತ ಕೇಂದ್ರ ಚಿಯಾಂಗ್ ಸಯಾನ್ನ Golden Triangle Asian Elephant Foundation ಎಂಬ ಹೆಸರಿನ ಕಂಪನಿಯಲ್ಲಿ. ಸ್ನೇಹಿತರೆ, ಹಾಗಾದರೆ ಈ ಬ್ಲ್ಯಾಕ್ ಐವರಿ ಕಾಫಿಯು ಹೇಗೆ ಕಾಫಿಯನ್ನು ಹೇಗೆ ತಯಾರಿಸಲಾಗುತ್ತದೆ ಎಂಬ ಪ್ರಶ್ನೆಯು ನಿಮ್ಮಲ್ಲಿ ಕಾಡುತ್ತಿರಬಹುದು. ಇದಕ್ಕೆ ಉತ್ತರ ಇಲ್ಲಿದೆ. ಸ್ನೇಹಿತರೆ, ಆನೆಗಳಿಗೆ ತಿನ್ನುವುದಕ್ಕೆ ನೀಡುವ ಹುಲ್ಲು, ಬಾಳೆಹಣ್ಣು, ಕಬ್ಬಿ ಕಬ್ಬಿನ ಜೊತೆಗೆ ಥೈಲ್ಯಾಂಡ್ ಅರೇಬಿಕಾ ಚೆರ್ರಿ ಹಣ್ಣನ್ನು ನೀಡಲಾಗುತ್ತದೆ. ಸ್ನೇಹಿತರೆ, ಆನೆಗಳು ಸಾವಕಾಶವಾಗಿ ಇದನ್ನು ತಿನ್ನುತ್ತವೆ ಹಾಗೂ ಸುಮಾರು ಹದಿನೈದರಿಂದ ಮೂವತ್ತು ಗಂಟೆಯವರೆಗೆ ಆನೆಯ ಹೊಟ್ಟೆಯೊಳಗೆ ಇರುವ ಈ ಕಾಫಿ ಬೀಜವು ಲದ್ದಿಯೊಂದಿಗೆ ಹೊರಬರುತ್ತದೆ. ಸ್ನೇಹಿತರೆ, ಹೀಗೆ ಪಡೆದ ಕಾಫಿ ಬೀಜವನ್ನು ಆನೆ ಲದ್ದಿಯಿಂದ ಬೇರ್ಪಡಿಸಿ ಅದನ್ನು ಚೆನ್ನಾಗಿ ತೊಳೆದು ಒಣಗಿಸಿ ನಾವು ಕುಡಿಯುವ ಕಾಫಿ ಬೀಜದಂತೆ ಸಂಸ್ಕರಿಸಲಾಗುತ್ತದೆ. ಹಾಗಾದರೆ ಸ್ನೇಹಿತರೆ, ಈ ಆನೆ ಲದ್ದಿಯಿಂದ ತಯಾರಾದ ಕಾಫಿಯ ಬೆಲೆ ಎಷ್ಟು? ಈ ಕಾಡು ಬೆಕ್ಕಿನ ಮಲದಿಂದ ತಯಾರಾದ ಕಾಫಿಯಿಂದ ಎಷ್ಟು ಆರೋಗ್ಯದಾಯಕ ಗುಣಗಳಿದೆಯೋ ಅದರಂತೆ ಈ ಆನೆ ಲದ್ದಿಯಿಂದ ತಯಾರಾದ ಕಾಫಿಯಲ್ಲೂ ಅಷ್ಟೇ ಆರೋಗ್ಯಕ್ಕೆ ಬೇಕಾದ ಔಷಧಿ ಗುಣಗಳಿವೆ ಸ್ನೇಹಿತರೆ. ಸ್ನೇಹಿತರೆ, ಇದು ಜಗತ್ತಿನ ಅತ್ಯುತ್ತಮ ಕಾಫಿಗಳಲ್ಲಿ ಮತ್ತು ದುಬಾರಿ ಕಾಫಿಗಳಲ್ಲಿ ಒಂದಾಗಿದ್ದು, ಇದು ಮುಖ್ಯವಾಗಿ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಇದನ್ನು ಮಾರಲಾಗುತ್ತದೆ. ಸ್ನೇಹಿತರೆ, ಒಂದು ಕೆ ಜಿ ಕಾಫಿಯನ್ನು ತಯಾರಿಸಲು ಬರೋಬ್ಬರಿ ಮೂವತ್ತ್ಮೂರು ಕೆ ಜಿ ಕಾಫಿ ಚೆರ್ರಿಗಳು ಬೇಕಾಗುತ್ತವೆ ಸ್ನೇಹಿತರೆ. ಹಾಗೂ ಇದರ ಬೆಲೆಯ ವಿಚಾರಕ್ಕೆ ಬಂದರೆ ಸುಮಾರು ಮೂವತ್ತೈದು ಗ್ರಾಂ ಕಾಫಿಯ ಬೆಲೆಯು ನೂರು ಅಮೆರಿಕನ್ ಡಾಲರ್, ಅಂದರೆ ಬರೋಬ್ಬರಿ ಎಂಟು ಸಾವಿರದ ಮುನ್ನೂರ ನಲವತ್ತೆಂಟು ಇಂಡಿಯನ್ ರುಪೀಸ್ ಆಗಿದೆ ಸ್ನೇಹಿತರೆ. ಅಂದರೆ ಸ್ನೇಹಿತರೆ, ನಾವು ನೂರು ಗ್ರಾಂ ಕಾಫಿ ಪೌಡರನ್ನು ಖರೀದಿಸಲು ಬರೋಬ್ಬರಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಹಣವನ್ನು ನೀಡ ನೀಡಬೇಕಾಗುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈ ಬೆಲೆ ಕೇಳಿದರೆ ಸಾಮಾನ್ಯ ಜನರಿಗೆ ಆಶ್ಚರ್ಯ ಆಗಬಹುದು, ಇದರ ಸಹವಾಸವೇ ಬೇಡ ಎಂದು ಎನಿಸಬಹುದು. ಅಂದ ಹಾಗೆ ಯಾಕಿಷ್ಟು ದುಬಾರಿ ಈ ಕಾಫಿ ಅಂದರೆ ಅದನ್ನು ತಯಾರಿಸುವ ರೀತಿ ತುಂಬ ಕಷ್ಟಕರವಾಗಿದ್ದು ನಾವು ಬಾಯಲ್ಲಿ ಓದಿದಷ್ಟು ಸುಲಭವಾಗಿಲ್ಲ ಸ್ನೇಹಿತರೆ. ಹಾಗೂ ಇದರ ರುಚಿ ಮತ್ತು ಆರೋಗ್ಯದಾಯಕ ಗುಣಗಳಿಂದ ಇದು ಅತಿ ದುಬಾರಿಯಾಗಿದೆ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸುತ್ತಾ ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. Thank you.